Hi friends, welcome to Sharwin GK Quiz YouTube channel. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ.
ಭಾರತದಲ್ಲಿ ಯಾವ ಪ್ರಾಣಿಯನ್ನು ಖರೀದಿಸುವುದು ಅಪರಾಧವಾಗಿದೆ? ಆಪ್ಷನ್ಸ್: ಎ ಹುಲಿ, ಬಿ ಸಿಂಹ, ಸಿ ಆನೆ, ಡಿ ಒಂಟೆ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಸಿಂಹ. ಸಿಂಹವನ್ನು ಭಾರತದಲ್ಲಿ ಖರೀದಿಸುವುದು ಅಪರಾಧವಾಗಿದೆ.
ಸಪ್ತದ್ವೀಪಗಳ ನಗರ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? Options: A Mumbai, B Rajasthan, C Bengaluru, D Hyderabad.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಮುಂಬೈ.
ಬಿಳಿ ಆನೆಗಳ ನಾಡು ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? Options: A Finland, B Uzbekistan, C Thailand, D Afghanistan. ಸರಿಯಾದ ಉತ್ತರ ಆಪ್ಷನ್ ಸಿ ಥೈಲ್ಯಾಂಡ್. ಬಿಹಾರದ ಕಣ್ಣೀರಿನ ನದಿ ಎಂದು ಯಾವ ನದಿ ಪ್ರಸಿದ್ಧಿಯಾಗಿದೆ? ಆಪ್ಷನ್ಸ್: ಎ ಸಿಂಧೂ ನದಿ, ಬಿ ಕೋಸಿ ನದಿ, ಸಿ ಕಾವೇರಿ ನದಿ, ಡಿ ಯಮುನಾ ನದಿ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕೋಸಿ ನದಿ. ಸಾವಿರ ಸರೋವರಗಳ ನಾಡು ಎಂದು ಪ್ರಖ್ಯಾತಿ ಹೊಂದಿರುವ ದೇಶ ಯಾವುದು? Options: A Finland, B China, C Thailand, D Australia. ಸರಿಯಾದ ಉತ್ತರ ಆಪ್ಷನ್ಸ್ ಎ ಫಿನ್ಲ್ಯಾಂಡ್. ಮುಸ್ಲಿಮರು ದಿನಕ್ಕೆ ಎಷ್ಟು ಸಾರಿ ನಮಾಜ್ ಮಾಡುತ್ತಾರೆ? ಆಪ್ಷನ್ಸ್: ಎ 9 ಸಾರಿ, ಬಿ 6 ಸಾರಿ, ಸಿ 5 ಸಾರಿ, ಡಿ 7 ಸಾರಿ. ಸರಿಯಾದ ಉತ್ತರ ಆಪ್ಷನ್ ಸಿ 5 ಸಾರಿ.
Thank you for watching.